Viju smart YouTube ಚಾನಲ್ಗೆ ಸ್ವಾಗತ. ಪ್ರಥಮ ಬಿ ಕಾಮ್ ಫಸ್ಟ್ ಸೆಮಿಸ್ಟರ್ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಈ ವಿಡಿಯೋದಲ್ಲಿ ಕನ್ನಡ ನಾಡು ನುಡಿ ಚಿಂತನೆಯಲ್ಲಿ ಅನ್ಯ ಭಾಷೆಯ ವ್ಯಾಮೋಹ sujana ಅವರು ಬರೆದಿರುವುದು ಈ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿರ್ತೀನಿ, ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಭ್ಯಾಸ ಪ್ರಶ್ನೆಗಳು, ಪ್ರಶ್ನೋತ್ತರಗಳಲ್ಲಿ ಅಭ್ಯಾಸ ಪ್ರಶ್ನೆಗಳು. ಪ್ರಶ್ನೆದು, ಶಂಭಾ ಜೋಶಿಯವರ ಪೂರ್ಣ ಹೆಸರೇನು ಅಂತ. ಉತ್ತರ, ಶಂಕರಬಾಳ ದೀಕ್ಷಿತ ಜೋಶಿ ಎಂಬುದು ಶಂಭಾ ಜೋಶಿಯವರ ಪೂರ್ಣ ಹೆಸರಾಗಿದೆ. ಎರಡನೇದು, ದಸ್ತಾವೇಸ್ಕಿ ಪ್ರಕಾರ ಭಾಷೆ ಎಂದರೇನು ವಿವರಿಸಿ. ಅದು ಮೂರ್ನಾಲ್ಕು ಮಾರ್ಕ್ಸ್ ಇರ್ಬೋದು, ಅದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಅದು ದೀರ್ಘವಾದ ಪ್ರಶ್ನೆಗಳಿರೋದ್ರಿಂದ ನಾನು ಕ್ವಶನ್ಗಳನ್ನು ಮಾತ್ರ ಹೇಳ್ತೀನಿ. ಮೂರನೇದು, ಕನ್ನಡ ಭಾಷೆಯು ಹಿಂದಿ, ಇಂಗ್ಲೀಷ್, ಸಂಸ್ಕೃತ ಭಾಷೆಗಳ ಪ್ರಭುತ್ವದಿಂದ ಬಳಲುತ್ತಿದೆಯೇ ವಿವರಿಸಿ ಅಂತ ಇದೆ, ಅದ್ರ ಉತ್ತರನೂ ಇದೆ, ನೋಡ್ಕೊಳ್ಳಿ. ನಾಲ್ಕನೇದು, ಕನ್ನಡ ಭಾಷೆಯ ಬಗ್ಗೆ ಕನ್ನಡಿಗರಿಗಿರುವ ಕೀಳರಿಮೆ ಅನ್ಯ ಭಾಷಾ ವ್ಯಾಮೋಹಕ್ಕೆ ಕಾರಣವಾಗಿದೆಯೇ? ನಿಮ್ಮ ಸ್ವಂತ ಅಭಿಪ್ರಾಯಗಳೊಂದಿಗೆ ಚರ್ಚಿಸಿ. ಕ್ರಿಟಿಸಿಸಮ್ ಕ್ವಶನ್ನು ನೋಡ್ಕೊಳ್ಳಿ, ಉತ್ತರನೂ ಇದೆ. ಐದನೇದು ಪ್ರಶ್ನೆ, ಕನ್ನಡವನ್ನು ಹೇಗೆ ಬಳಸಬೇಕೆಂದು ಲೇಖಕರು ಹೇಳಿದ್ದಾರೆ? ಇದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಆರನೇದು, ಇಸ್ರೇಲ್, ಫ್ರಾನ್ಸ್, ರಷ್ಯನ್ ಭಾಷೆಗಳಲ್ಲಿ ಒಂದು ಬದಲಾದ ಸ್ಥಿತ್ಯಂತರಗಳನ್ನು ಕುರಿತು ಬರೆಯಿರಿ ಅಂತ ಇದೆ, ಇದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಬಹು ಆಯ್ಕೆಯ ಪ್ರಶ್ನೆಗಳಿದ್ದಾವೆ, ಇದನ್ನು ಮಾತ್ರ ನಾನು ಆನ್ಸರ್ನ ಹೇಳ್ತೀನಿ. ಒಂದನೇದು, ತನ್ನ ಭಾಷೆಯ ದಾರುಣ ಸ್ಥಿತಿಯನ್ನು ಮನೋಜ್ಞವಾಗಿ ಬರೆದ ರಷ್ಯಾದ ಕಾದಂಬರಿ ಕಾದಂಬರಿಕಾರ ಯಾರು ಅಂತ ಇದೆ. ನಾಲ್ಕು ಆಯ್ಕೆಗಳಿರ್ತವೆ, ಅದರಲ್ಲಿ ಉತ್ತರನ ಮಾತ್ರ ಹೇಳ್ತೀನಿ, ಆ ದಸ್ತಾವೆಸ್ಕಿ. ಎರಡನೇದು ಪ್ರಶ್ನೆ, ಈ ಕೆಳಗಿನ ಗುಂಪಿನಲ್ಲಿ ಅಚ್ಚಗನ್ನಡದ ದಿಗ್ವಾಚಕ ಪದ ಅಂತ ಇದೆ. ಉತ್ತರ ಪಡುವಣ. ದಿಗ್ವಾಚಕ ಪದ ಅಂದರೆ ದಿಗ್ವಾಚಕ ಅಂದರೆ ದಿಕ್ಕುಗಳನ್ನು ಸೂಚಿಸುವಂಥ ಪದ, ಅದರ ಉತ್ತರ ಪಡುವಣ. ಸಂಸ್ಕೃತ ಭಾಷೆ ಈ ಭಾಷೆಯ ಪ್ರಭುತ್ವದಿಂದ ತೊಳಲಾಡಿತ್ತು. ಮೂರನೇ ಪ್ರಶ್ನೆ ಮೂರನೇ ಪ್ರಶ್ನೆ ಸಂಸ್ಕೃತ ಭಾಷೆ ಈ ಭಾಷೆಯ ಪ್ರಭುತ್ವದಿಂದ ತೊಳಲಾಡಿತ್ತು. ಉತ್ತರ ಇದರಲ್ಲಿ ಆಯ್ಕೆ ಡಾಲಿ ಪ್ರಾಕೃತ. ನಾಲ್ಕನೇದು, ಸಂಸ್ಕೃತ ಕನ್ನಡ ಕೂಡಾವಳಿಯಲ್ಲಿ ವಚನದಲ್ಲಿ ಕಂಡು ಬಂದ ಪದವಿ ಇದು. ಇದರಲ್ಲಿ ಉತ್ತರ ಆ ತರುಮರ ಅಂತ ಇದೆ. ಐದನೇದು ಪ್ರಶ್ನೆ, ಆದಿಕವಿ ಪಂಪನು ಬಳಸಿದ ಕನ್ನಡ ಮಿಶ್ರಿತ ಸಂಸ್ಕೃತ ಪದ.
ಇದಕ್ಕೆ ಉತ್ತರನ ಹೇಳ್ತೀನಿ, ಬಾ ಇದೆ ಪಣ್ ಫಲ ಅಂತ. ಆರನೇ ಪ್ರಶ್ನೆ, ಆಕಾಶವಾಣಿ ಎಂಬ ಪದವನ್ನು ತಮಿಳರು ಹೀಗೆನ್ನುವರು. ಇದರ ಉತ್ತರ ಬ ಆಯ್ಕೆ ಬಾನುಲಿ ಬಾನುಲಿ ಅಂತ ಕರೀತಾರೆ. ಏಳನೇದು, ಕನ್ನಡ ಮತ್ತು ಸಂಸ್ಕೃತ ಎರಡರಲ್ಲೂ ಪ್ರಭುತ್ವ ಪಡೆದ ಕನ್ನಡದ ಮೊದಲ ಕವಿ ಯಾರು ಅಂತ ಇದೆ. ಅದಕ್ಕೆ ಉತ್ತರ ಆಯ್ಕೆ ಕ ಪಂಪ ಇದೆ. ಎಂಟನೇದು, ಗುಜರಾತಿ ಭಾಷೆಯಲ್ಲಿ ಆತ್ಮಕಥೆಯನ್ನು ಬರೆದವರು ಯಾರು ಅಂತ ಇದೆ. ಇದಕ್ಕೆ ಉತ್ತರ ಆಯ್ಕೆ ಆ ಗಾಂಧೀಜಿ. ಇಷ್ಟು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಈ ಪ್ರ ಪ್ರಶ್ನೋತ್ತರಗಳ ಸದುಪಯೋಗ ಪಡಿಸ್ಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಫಸ್ಟ್ ಬಿ ಕಾಮ್ನಲ್ಲಿ ಓದ್ತಿರುವಂಥವ್ರೆ. ಹಾಗೂ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಧನ್ಯವಾದಗಳು.